ಈಗ ಇದ್ದಂಥ ಶಾಸಕರಾದ ಬಿ ಆರ್ ಪಾಟೀಲ್ ಅವರು ಈ ಶಿರ್ಪುರ್ ಮಾದರಿ ತಂದ್ಕಿಸಿಂದ ಈಗ ನಾವೇನು ನಮ್ಮ ಕಾಲಕ್ಕೆ ನಮ್ಮ ಕ್ಷೇತ್ರದಲ್ಲಿ ಒಂದು ಐದು ಕೆರೆಗಳು ಸ್ಯಾಂಕ್ಷನ್ ಮಾಡಿಸಿದೆವು. ಅದರಲ್ಲಿ ಮೂರು ಕೆರೆಗಳು ಆಗ್ಯಾವ. ಈಗ ಇನ್ನೂ ಎರಡು ಕೆರೆಗಳು ಆಗಿದ್ದಿಲ್ಲ. ನಾ ಮುಂದೆ ಅವರು ಆರ್ಸಿ ಬಂದರು. ಅವರು ಹದಿಮೂರು ಹದಿನಾಲ್ಕರದಾಗ ಆರ್ಸಿ ಬರೋ ಮುಂದೆ ಎರಡುನೂರು ಕೆರೆಗಳು ನಾ ಸ್ಯಾಂಕ್ಷನ್ ಮಾಡ್ತೀನಿ, ನಾ ತರ್ತೀನಿ, ಊರಿಗೆ ಒಂದು ಕೆರೆ ಮಾಡ್ತೀನಿ ಅಂತ ಕೇಸಿಂದ ಮಾತು ಕೊಟ್ಟಿದ್ದರು. ಮುಂದೆ ಅವ್ರು ಹದಿಮೂರು ಹದಿನಾಲ್ಕರದಾಗ ಆರ್ಸಿ ಬಂದ ಬಳಿಕ ಪಿರಿಯಡೇ ಮುಗೀತು, ಒಂದನ್ನು ಕೆರೆಗಳು ಸ್ಯಾಂಕ್ಷನ್ ಮಾಡಲಿಲ್ಲ. ಈ ನೆಕ್ಸ್ಟ್ ನಾವು ಬಂದ ಬಳಿಕ ಒಂದು ಐದು ಕೆರೆಗಳು ಸ್ಯಾಂಕ್ಷನ್ ಮಾಡಿದೆವು. ಅದರಲ್ಲಿ ಮೂರು ಕೆರೆ ಪೂರ್ತಿ ಆಗ್ಯಾವ. ಎರಡು ಕೆರೆ, ಒಂದು ಕೌಲ್ಗ, ಇನ್ನೊಂದು ಹಾಳು ತಡ್ಕಲ್, ಎರಡು ಕೆರೆಗಳು ಇವತ್ತು ಪೆಂಡಿಂಗಿದ್ದು ನಮ್ಮ ಕಾಲಕ್ಕೆ. ಈ ಬಿ ಆರ್ ಪಾಟೀಲ್ರು ಶಾಸಕರಾಗಿ ಇವತ್ತು ಶಿರ್ಪುರ್ ಮಾದರಿ ಒಂದು ಕೆಲಸ ಮಾಡ್ತೀನಿ ಅಂತ ಕಿಸಿಂದ ಹದಿನಾರು ಕೋಟಿ ರೂಪಾಯಿ ಕೌಲ್ಗ ಕೆರೆದು ಇವತ್ತು ಚೇಂಜ್ ಮಾಡಿ ಶಿರ್ಪುರ್ ಮಾದರಿ ಇಟ್ಟರು. ಮತ್ತು ಅದೇ ಥರ ಕಡಗಂಚಾಗ ಒಂದು ಚೆಕ್ ಡ್ಯಾಮ್ ಇವತ್ತು ಮೂರು ಕೋಟಿ ರೂಪಾಯಿದಿತ್ತು, ಅದು ಚೇಂಜ್ ಮಾಡಿದ್ರು. ಹಿಂಗೆ ಒಂದು ಎರಡು ಮೂರು ಕೆರೆ ರಿಪೇರಿ ಇದ್ದು, ವೈಜಾಪುರ ಆಗಲಿ ಸುಟ್ನೂರಾಗಲಿ, ಹಿಂಗೆ ಮೂರು ಕೆರೆಗಳು ಒಂದು ರಿಪೇರಿ ಐವತ್ತು ಐವತ್ತು ಲಕ್ಷ ಮತ್ತು ಎಪ್ಪತ್ತೆಂಟು ಲಕ್ಷದು ಅವು ಕೂಡ ಚೇಂಜ್ ಮಾಡಿ ಶಿರ್ಪುರ್ ಮಾದರಿ ತಂತಿಸಿಂದ ಅವರು ಹದಿಮೂರು ಹದಿನಾಲ್ಕರದಾಗ ಏನು ಆರ್ಚ್ ಬಂದ ಬಳಿಕ ಇಪ್ಪತ್ತು ಕೋಟಿ ರೂಪಾಯಿ ತಂದು ಶಿರ್ಪುರ್ ಮಾದರಿ ಮಾಡಿದರು. ಅದೇ ಊರುಗಳಿಗೆ ಈ ಇಪ್ಪತ್ತು ಕೋಟಿ ರೂಪಾಯಿ ಇದನ್ನು ಕೂಡ ಅದೇ ಊರುಗಳಿಗೆ ಇಟ್ಟಿದ್ದಾರೆ, ಅದೇ ಊರ್ದಾಗ ಮಾಡ್ಯಾರ. ಏನಂತಂದ್ರೆ ಬರೇ ಎರಡು ಮೂರು ಒಂದು ಎರಡು ದಿವಸ ಟ್ಯಾಕ್ಟ್ರ ಮಷಿನ್ ಹಚ್ಚೋದು, ಒಂದು ಕೆ ಒಂದು ಫೀಟ್ ಎರಡು ಫೀಟ್ ಕೆದ್ರೆ ಈ ಕಡೆ ಅರ್ಣಿಗೆ ಈ ಕಡೆ ಅರ್ಣಿಗೆ ಹಾಕೋದು, ಮ ಪೂರಾ ಬಿಲ್ಲ ಪೂರಾ ಬರ್ಕೊಂಡು ಕೇಸಿಂದ ಬೋಗಸ್ ಬಿಲ್ ಬರ್ದು ಕೇಸಿಂದ ದುಡ್ಡು ಎತ್ತಿ ಹಾಕಲ್ಗತ್ತಾರ. ಮತ್ತು ಅದ್ರಾಗೆ ಈ ಸಾರಿ ಇಪ್ಪತ್ತು ಕೋಟಿದು ಮಾಡೋದಲ್ದೆ, ಪೈಲೆ ಮಾಡೋದು ಇಪ್ಪತ್ತು ಕೋಟಿದು ಅಲ್ಲದೆ ಉದ್ಯೋಗ ಖಾತ್ರಿದಾಗೂ ಅಲ್ಲೇ ಕೆಲಸ ಆಗ್ಯಾವ. ಉದ್ಯೋಗ ಖಾತ್ರಿದಾಗೂ ಜನರು ಹೂಳೆತ್ತ ಕೆಲಸ ಮಾಡಿದ್ದಾರೆ. ಹಿಂಗೆ ಮೂರು ಮೂರು ಕಡೆ ಒಂದೇ ಕಡೆ ಇಟ್ಟು ಕೇಸಿಂದ ದುಡ್ಡು ಲಪ್ಟಾಸಲ್ಗತ್ತಾರ. ಅದಕ್ಕೆ ಜನ್ ಜನರಿಗೆ ತಿಳಿಸ್ಬೇಕು ಈ ಥರ ದುಡ್ಡು ಹೊಡಿಗತ್ತಾರ ತಂದ ಕೇಸಿಂದ. ಈಗ ಮೊದಲ ಹಳ್ಳಗಳದಾಗ ಏನು ಇರ್ತಿತ್ತು, ಮಡುಗಳು ಇರ್ತಿವು, ನೀರು ನಿಂದಿರ್ತಿವು, ಬ್ಯಾಸ್ಗ್ಯಾಗೂ ಇರ್ತಿತ್ತು. ಈಗ ಒಂದೇ ಹನಿ ನೀರು ಬ್ಯಾ ಇಲ್ಲಿ ಹಳ್ಳದಾಗ ಇರ್ಲಾಗ್ಯಾವ. ಮ ಸುಲ್ದು ನಾಲಾ ಸುಲ್ದು ಏನು ಕೊಡ್ತಾರೆ, ನೀರು ಹರಿದು ಪೂರಾ ಹೋಗ್ಲತ್ತವ. ಅಣೆಕಟ್ಟು ಎಲ್ಲಾರು ಮಾಡಿದಾಗ ಅಣೆಕಟ್ಟನ್ನು ಕೂಡ ಇವತ್ತು ಅಲ್ಲಿ ನೀರು ಇಲ್ಲಿ ಬ್ಯಾಸ್ಗೆದಾಗ ಮಳೆಗಾಲದಾಗ ಫೋಟೋ ತಗೊಂಡು ತಮ್ಗೆ ತೋರಿಸ್ತಾರೆ. ಅದಕ್ಕೆ ಈ ಎಮ್ ಐ ಏನು ಮೈನರ್ ಇರಿಗೇಷನ್ ಇವತ್ತು ಚೀಫ್ ಇಂಜಿನಿಯರ್ ಆಗಲಿ, ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಇವತ್ತು ಎ ಡಬ್ಲ್ಯೂ ಆಗಲಿ, ಏನು ಬಿಲ್ ಬರ್ದಿದ್ದಾರೆ ಎ ಡಬ್ಲ್ಯೂ ಜೈ ಅವರು, ಅವರಿಗೆ ಎನ್ಕ್ವೈರಿ ಮಾಡ್ಕೇಸಿಂದ ಅವ್ರದ್ದು ಬಿಲ್ ತಡೆ ಹಿಡಬೇಕು ಮತ್ತು ಅವರಿಗೆ ಪನಿಷ್ಮೆಂಟ್ ಆಗಬೇಕು ಅಧಿಕಾರಿಗಳಿಗೆ ತಂದು ನಮ್ದು ಹೇಳೋದು ವಿಷಯ ಆಗ್ತದೆ. ಅಲ್ಲದೆ ನಾಲ್ಕುನೂರ ಐವತ್ತಾರು ಬಾವಿಗಳು ತಂದಾರ.
ನಾಲ್ಕುನೂರ ಐವತ್ತಾರು ಬಾವಿಗಳು ನಮ್ಮ ಕ್ಷೇತ್ರಕ್ಕೆ ಬಂದವು, ಆಳಂದ ಕ್ಷೇತ್ರಕ್ಕೆ. ಅದು ಉದ್ಯೋಗ ಖಾತ್ರಿ ಸ್ಕೀಮ್ದಾಗ ತಂದಾರ. ಉದ್ಯೋಗ ಖಾತ್ರಿ ಸ್ಕೀಮ್ದಾಗ ತಂದ್ರೆ ಅದು ಮನುಷ್ಯರಿಗೆ ಹಚ್ಚಿ, ಕೂಲಿಕಾರರಿಗೆ ಹಚ್ಚಿ ಮಾಡಿಸ್ಬೇಕು. ಅದು ಮಷಿನ್ಲೇ ಮಾಡ್ಲಕತ್ತಾರ. ಅದು ಫೋಟೋ ಸಹಿತ ಇವತ್ತು ತಂದು ನಾವು ಸಿ ಎಸ್ಗೆ ಅದೆಲ್ಲ ಕೊಟ್ಟಿದ್ದೆವು. ಸಿ ಎಸ್ ಏನು ಮಾಡಿದ್ರು, ಆ ಬಾವಿ ಹೊಡೆಯೋದು ಮಷಿನ್ ಹಚ್ಚೋದು ಬಂದ್ ಮಾಡಿದ್ರು. ಬಂದ್ ಮಾಡಿ ಒಬ್ಬ ಪಿ ಡಿ ಒಗೆ ಸಸ್ಪೆಂಡ್ ಮಾಡಿದ್ರು. ಕೆಲ ಮಾಡಗತ್ತಾರ, ಎನ್ಕ್ವೈರಿ ಮಾಡಗತ್ತಾರ ಅಂತ ಹೇಳಿ ನಾವು ಬಿಟ್ಟಿದ್ದೆವು. ಮತ್ತು ಈಗ ಅದು ಮಷಿನ್ ಹಚ್ಚೆ ಚಾಲು ಮಾಡಗತ್ತಾರ. ನಮಗೇನು ಹೇಳ್ತಾರೆ, ನಿಮ್ಮ ಯಾವ ಇದ್ರು ಕೊಡ್ರಿ, ಅವು ಡೆವಲಪ್ಮೆಂಟ್ ಆಗ್ತದ. ನಾವು ರೈತರಿಗೆ ಮಾಡಬೇಡ ಅಂತ ಹೇಳೋದಿಲ್ಲ ಬಾವಿಗಳು, ಆದ್ರೆ ಯಾವ ಸ್ಕೀಮ್ದಾಗ ತಂದ್ರಿ ಅದ್ರ ಪ್ರಕಾರ ಮಾಡ್ರಿ ಅಂತ ಕೇಸಿಂದು, ಕೂಲಿಕಾರರಿಗೆ ಹಚ್ಚಿ ಮಾಡ್ರಿ ಅಂತ ಕೇಸಿಂದು ಹೇಳೋದು ನಮ್ದು ಅರ್ಥ ಅಷ್ಟೇ.
ಸರ್, ಇದು ಬರೀ ರೊಕ್ಕದ ಬಗ್ಗೆ ದುಡ್ಡಿನ ಯಾವ ವ್ಯವಹಾರ ಅದ ಏನು ಸ್ಥಳಾಂತರ ಮಾಡ್ಯಾರ?
ದುಡ್ಡು ಲಪ್ಟಾಸಲ್ಗತ್ತಾರ ಪೂರೇ. ಅವಾಗಿನ ಇಪ್ಪತ್ತು ಕೋಟಿ, ಈಗಿನ ಇಪ್ಪತ್ತು ಕೋಟಿ, ಮತ್ತು ಉದ್ಯೋಗ ಖಾತ್ರಿದಾಗ ಲಕ್ಷಗಟ್ಟಲೆ ಇವತ್ತು ಬಿದ್ದಾವ. ಅವೆಲ್ಲ ಬೋಗಸ್ ಬಿಲ್ ಮಾಡ್ಕೇಸಿಂದ ಎತ್ತಾಕ್ಲಕತ್ತಾರ. ಅದಕ್ಕೆ ಎಮ್ ಐ ಇವತ್ತು ಜೈ ಆಗಲಿ, ಎ ಡಬಲ್ ಇ ಆಗಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಏನು ಬೋಗಸ್ ಮಾಡಿದಾರ ಅವ್ರಿಗೂ ಕೂಡ ಪನಿಷ್ಮೆಂಟ್ ಆಗಬೇಕು.
ಸರ್, ಆಳಂದ ರಸ್ತೆಯ ಕಾಮಗಾರಿಗಳು ಯಾವುದು ಪೂರ್ಣಗೊಳ್ತಾ ಇಲ್ಲ. ಏನು ಅದ್ರದ್ದು ರಸ್ತೆ ಯಾವುದು ಪೂರ್ಣ? ಈಗ ಉದಾಹರಣೆ ಸಿರ್ಲಿಂದ ನಿಂಬರ್ಗ ರೂಟ್ ಇದೆ, ಒಂದು ಏಳು ಎಂಟು ಎಂಟು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ರೂಟ್ ಅದ. ಅದು ಭಾಳ ದಿನ ಕೆಲಸ ಮಾಡಕತ್ತಿ. ಅದು ಯಾಕೆ ಸ್ಟೇ ಆರ್ಡ್ರ್ ತಂದು ಏನೋ ನೋಡಿ ನಿಂತ ಅಂತ ಗೊತ್ತಾಗಿತ್ತು. ಅದು ಏನು ಇದು ಸಿರ್ಲಿಂದ ರೀ ಮಾಡ.
ನಿಮ್ಮರ್ಗದ್ರಿ ಹ್ಞೂ ಅದು ಒಂದು ಬಿಲ್ಗಳು ಆಗಲ್ಗ್ಯಾವ.
ಹ್ಞೂ
ಈ ಈ ಸರ್ಕಾರದಾಗ ದುಡ್ಡಿಲ್ಲ, ಬಿಲ್ಗಳು ಆಗಲ್ಗ್ಯಾರ. ಸ್ವಲ್ಪ ಅರ್ಧ ಕೆಲಸ ಆದ ಬಳಿಕ ಅವರು ಬಿಲ್ ಸಿಕ್ತು ಅಂತಂದ್ರೆ ಮುಂದೆ ಮಾಡ್ತಾರೆ ಅವರು. ಬಿಲ್ ಸಿಗ್ಲಾರ ಬಟ್ಟಿಗೆ ಅಟ್ಟಿಗೆ ಪೆಂಡಿಂಗ್ ಭಾಳ ಊರಾಗ ಹಂಗೆ ಉಳ್ದಾವ. ಅರ್ಧ ಕೆಲಸ ಯಾಕೆ ಉಳ್ದಾವ ಅಂದ್ರೆ ಬಿಲ್ ಸಿಗ್ಲಾರ ಬಟ್ಟಿಗೆ, ರೈತರಿಗೆ ಇವು ಕಾಂಟ್ರಾಕ್ಟರ್ಗೆ ಬಿಲ್ ಕೊಡ್ಲಾರ ಬಟ್ಟಿಗೆ ನಿಂದ್ರಲ್ಗತ್ತವ.
ಆ ವಿಚಾರಕ್ಕೆ ಹೋರಾಟ ಮಾಡ್ತೀರಿ ಸರ್ ನೀವು? ಲಾಸ್ಟ್ ವಿಚಾರ ಹಿಡಿದ್ರಲ್ರಿ, ಅದಕ್ಕೆ ಹೋರಾಟ ಮಾಡ್ತೀರ ನೀವು?
ಇವು ಇದು ಮತ್ತು ಅದು ಲಾಸ್ಟ್ ಹೇಳಿದಕ್ಕೆ ಎರಡಕ್ಕೆ ಹೋರಾಟ ಮಾಡ್ತೇವೆ. ಒಂದು ವಾರ ನೋಡ್ತೇವೆ, ಒಂದು ವಾರ ನೋಡ್ಕೇಸಿಂದ ಹೋರಾಟ ಮಾಡ್ತೇವೆ.
ಆಯ್ತು ಸರ್.